ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಾಬುದಾನಿ ಪಾಯಸ ನೋಡ್ರಿ. ಕೆಲವೊಂದು ಭಾಗದವರು ಸಾಬುದಾನಿನ ಸಬ್ಬಕ್ಕಿ ಅಂತಲೂ ಕರೀತಾರ್ರಿ. ಇವತ್ತು ನಾವು ಕ್ಯಾರೆಟ್ ಹಾಕಿ ಈ ಸಾಬುದಾನಿ ಪಾಯಸನ ಮಾಡತ್ತೀವಿ ನೋಡ್ರಿ. ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಯುನೀಕ್ ಇರ್ತೈತ್ರಿ ಮತ್ತು ಮಸ್ತ್ ಇರ್ತೈತಿ ನೋಡ್ರಿ. ಈ ಒಂದು ಪಾಯಸನ ನೀವು ಎಲ್ಲೂ ತಿಂದಿರಾಕ ಸಾಧ್ಯನ ಇಲ್ರಿ. ಮತ್ತು ಈ ಪಾಯಸ ಎಷ್ಟು ಹೊತ್ತು ಇಟ್ಟರು ಗಟ್ಟಿ ಆಗ್ಲಾರ್ದಂಗೆ ಇರಾಕ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀವ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೀವು ನೋಡಾತಿರಲ್ರಿ, ಈ ಒಂದು ಕಪ್ಪಿಂದ ನಾವು ಸಾಬುದಾನಿ ತೊಗೊಂಡೀವ್ರಿ. ಮತ್ತು ಈ ಸಾಬುದಾನಿನ ಒಂದು ಸಲ ಸ್ವಚ್ಛಂಗೆ ತೊಳ್ಕೊಂಡು ಇದನ್ನ ಒಂದು 2ರಿಂದ 3 ತಾಸು ಚಲೋ ತಂಗಿ ನೆನೆಸ್ಕೊಂಡೀವಿ ನೋಡ್ರಿ. ಮತ್ತು ನೀವೀಗ ಇಲ್ಲಿ ನೋಡ್ಬೋದ್ರಿ, ಈ ಸಾಬುದಾನಿ ಅನ್ನೋದು ಎಷ್ಟು ಚಲೋ ತಂಗಿ ನೆನೆದೈತಿ ಅಂತ. ಮತ್ತು ಹಿಂಗೆ ಒಂದು 2ರಿಂದ 3 ತಾಸು ಚಲೋ ತಂಗಿ ಸಾಬುದಾನಿ ನೆನ್ಸ್ಕೊಂಡ್ರಿಪ್ಪ ಅಂತಂದ್ರೆ ಇದು ನೆನೆದು ಚಲೋ ತಂಗಿ 2 ಪಟ್ಟಾಗಿರುತ್ತೆ ನೋಡ್ರಿ. ಹಿಂಗೆ ಕೈಯಿಂದ ಸಾಬುದಾನಿ ಒತ್ತಿ ನೋಡಿದಾಗ ಹಿಂಗೆ ಹಿಟ್ಟಾಗ್ಬೇಕು ನೋಡ್ರಿ. ಇಷ್ಟು ನೆನೆಸ್ಕೊಂಡ್ರೆ ಸಾಕ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಕಡಾಯಿ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ತುಪ್ಪ ಹಾಕೊಳತ್ತೀವ್ರಿ. ತುಪ್ಪ ಹಾಕೊಳ್ಳೋದ್ರಿಂದ ಅಂತೂ ಈ ಒಂದು ಪಾಯಸದ ಟೇಸ್ಟ್ ಎಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಇಡೀ ಮನೆ ಮಂದಿಗೆ ಆಗುವಷ್ಟು ಪಾಯಸ ಮಾಡಾಕ ಜಸ್ಟ್ 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ಈ ತುಪ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಬದಾಮ ಮತ್ತು ಗೋಡಂಬಿ ಮತ್ತು ಅದ್ರ ಜೊತೆಗಿನ ಮನುಕ್ನು ಹಾಕೊಂಡೀವಿ ನೋಡ್ರಿ. ಮನುಕಂದ್ರೆ ಒಣ ದ್ರಾಕ್ಷಿ ರೀ. ಗೋಡಂಬಿ ಮತ್ತು ಬದಾಮ್ನು ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕೊಂಡೀವ್ರಿ. ಈಗ ಸ್ವಲ್ಪ ಇವತ್ತನ್ನ ಚಲೋ ತಂಗ ಒಂದು 2 ಸೆಕೆಂಡ್ ಹುರ್ಕೋಬೇಕು ನೋಡ್ರಿ. ಇದನ್ನೆಲ್ಲ ಭಾಳ ರೋಸ್ಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಜಸ್ಟ್ ಒಂದು 2 ನಿಮಿಷ ಚಲೋ ತಂಗಿ ಲೋ ಫ್ಲೇಮ್ ಒಳಗೆ ಹುರ್ಕೊಂಡ್ರೆ ಸಾಕ್ರಿ. ಮತ್ತು ಈ ಒಂದು ಪಾಯಸ ಮಾಡಾಕ ನೀವು ಇದೇ ಡ್ರೈ ಫ್ರೂಟ್ಸ್ನ ಹಾಕ್ಬೇಕಂತ ಏನೂ ಇಲ್ರಿ. ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಈಗ ಈ ಡ್ರೈ ಫ್ರೂಟ್ಸ್ ಎಲ್ಲನೂ ಚಲೋ ತಂಗೆ ಹುರಿದಾವ್ರಿ. ಹಾಗಾಗಿ ಒಂದು ಪ್ಲೇಟಿಗೆ ತಕ್ಕೊಳತ್ತೀವ್ರಿ. ಡ್ರೈ ಫ್ರೂಟ್ಸ್ ಎಲ್ಲನೂ ಹುರಿದು ತಕ್ಕೊಂಡ್ಮೇಲೆ ಅದ ತುಪ್ಪಕ್ಕೆ ನಾವು 1 ಕಪ್ ಆಗುವಷ್ಟು ಕ್ಯಾರೆಟ್ ತುರಿ ಹಾಕತ್ತೀವಿ ನೋಡ್ರಿ. ಕಪ್ ಅಳತೆಯಿಂದ ನೋಡೋದಾದ್ರೆ 1 ಕಪ್ ಕ್ಯಾರೆಟ್ ತುರಿ ಸಾಕಾಗತ್ರಿ. ಮತ್ತು ನಾವಿಲ್ಲಿ 2 ಕ್ಯಾರೆಟ್ನ ಬಳಸ್ಕೊಂಡೀವಿ ನೋಡ್ರಿ. ಈಗ ಈ ಕ್ಯಾರೆಟ್ ತುರಿ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿದ್ದನ್ನ ತುಪ್ಪದಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಫ್ರೈ ಮಾಡ್ಕೊಳ್ಳೋಕೆ ಅಷ್ಟೇ ರೀ, ಇದಕ್ಕೇನು ಜಾಸ್ತಿ ತುಪ್ಪ ಹಾಕೊಳ್ಳೋ ಅವಶ್ಯಕತೆ ಇಲ್ರಿ. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ರಿ, ಅದ ತುಪ್ಪದಾಗ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಕ್ಯಾರೆಟ್ನ ಸ್ವಲ್ಪ ತುಪ್ಪದಾಗ ಫ್ರೈ ಮಾಡಿ ಈ ಪಾಯಸಕ್ಕೆ ಹಾಕೊಳ್ಳೋದ್ರಿಂದ ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಹಿಂಗೆ ಈ ಕ್ಯಾರೆಟ್ನ ಎಷ್ಟೊತ್ತನ ಫ್ರೈ ಮಾಡ್ಕೋಬೇಕಪ್ಪ ಅಂದ್ರೆ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಈ ಕ್ಯಾರೆಟ್ ಎಲ್ಲನೂ ಚಲೋ ತಂಗೆ ಫ್ರೈ ಆದ್ಮೇಲೆ ಇದಕ್ಕೆ ನಾವು ಹಾಲು ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು ಅರ್ಧ ಲೀಟ್ರ್ ಆಗುವಷ್ಟು ಹಾಲು ತೊಗೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡೀವ್ರಿ. ಮತ್ತು ನಾವಿಲ್ಲಿ ಹಾಕೊಂಡಿರುವಂಥ ಹಾಲು ಬಿಸಿ ಹಾಲು ನೋಡ್ರಿ. ಹಿಂಗೆ ಬಿಸಿ ಹಾಲು ಹಾಕೊಳ್ಳೋದ್ರಿಂದ ಈ ಪಾಯಸ ಅನ್ನೋದು ಬೇಗ ಆಗತ್ರಿ.
ನೀವೇನಾರೇ ಕಾಯಿಸಿ ಆರಿಸಿರುವಂಥ ಹಾಲು ಹಾಕೊಂಡ್ರಿ ಅಂತಂದ್ರೆ ಸ್ವಲ್ಪ ಇದು ಒಂದು 2ರಿಂದ 3 ನಿಮಿಷ ಇದನ್ನು ಚಲೋ ತಂಗಿ ಕುದಿಸ್ಕೋಬೇಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ಹಾಲು ಹಾಕಿದ ಮೇಲೆ ಒಂದ್ಸಲ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಇದನ್ನು ಲೋ ಫ್ಲೇಮ್ ಒಳಗೆ ಒಂದು 2 ನಿಮಿಷ ಚಲೋ ತಂಗಿ ಬೇಯಿಸ್ಕೊಳ್ಳೋದ್ರಿಂದ ನಾವಿಲ್ಲಿ ಕ್ಯಾರೆಟ್ ತುರಿ ಹಾಕೊಂಡಿವಲ್ರಿ, ಅದು ಎಲ್ಲನೂ ಕಂಪ್ಲೀಟಾಗಿ ಕುದ್ದಿರತ್ತೆ ನೋಡ್ರಿ, ಅಂದ್ರೆ ಬೆಂದಿರತ್ರಿ. ಈ ಪಾಯಸ ಮಾಡೋಕೆ ಸಾಬುದಾನಿ ಒಂದನ್ನು ನೆನೆಸೋದು ಬಿಟ್ರೆ ನಿಮ್ಮ ಹತ್ರ 10 ನಿಮಿಷ ಟೈಮ್ ಇದ್ರೆ ಸಾಕ್ರಿ, ಈ ಪಾಯಸನ ಆರಾಮಾಗಿ ಮಾಡ್ಕೋಬಹುದು ನೋಡ್ರಿ. ಹಿಂಗೆ ಸ್ವಲ್ಪ ಚಲೋ ತಂಗೆ ಕೈ ಬಿಡ್ಲಾರ್ದ ಮಿಕ್ಸ್ ಮಾಡ್ಕೊತ ಇದನ್ನು ಹಿಂಗೆ ಕುದಿಸ್ಕೋಬೇಕ್ರಿ. ಈಗ ಹಿಂಗೆ ಈ ಕ್ಯಾರೆಟ್ನ ಕುದಿಸ್ಕೊಂಡಾದ್ಮೇಲೆ ಇದಕ್ಕೆ ನಾವು ಆಗಲೇ ನೆನೆಸಿಟ್ಕೊಂಡಿದ್ವಲ್ರಿ ಸಾಬುದಾನಿ, ಅದನ್ನೆಲ್ಲಾನು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ 1 ಕಪ್ ಸಾಬುದಾನಿ ತೊಗೊಂಡೀವ್ರಿ. ನೀವು ಮನೆ ಒಳಗೆ ಎಷ್ಟು ಜನಕ್ಕೆ ಮತ್ತು ಎಷ್ಟು ಮಾಡ್ತೀರಿ ಪಾಯಸ ಅನ್ನೋದನ್ನು ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ನೆನೆಸಿರೋ ಸಾಬುದಾನಿ ಹಾಕೊಂಡ್ಮೇಲೆ ಚಲೋ ತಂಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಚಲೋ ತಂಗಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೋಬೇಕು ನೋಡ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಕಲರ್ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಮಸ್ತ್ ಬಂದೈತಿ ಅಂತಂದು. ನೀವು ಈ ಪಾಯಸಕ್ಕೆ ಯಾವ್ದ ಕೇಸರಿ ಹಾಕೋದು ಬ್ಯಾಡ್ರಿ ಮತ್ತು ಕಲರ್ ಹಾಕೋದು ಬ್ಯಾಡ್ರಿ. ನಾವಿಲ್ಲಿ ಹಾಕೊಂಡಿರುವಂಥ ಈ ಕ್ಯಾರೆಟ್ ತುರಿನ ಈ ಒಂದು ಪಾಯಸಕ್ಕೆ ಮಸ್ತ್ ಆಗಿರುವಂತಹ ಕಲರ್ ಕೊಡ್ತೈತೆ ನೋಡ್ರಿ. ಮತ್ತು ಹಿಂಗೆ ಸಾಬುದಾನಿ ಹಾಕಿ ಕುದಿಸ್ಕೊಳ್ಳುವಾಗ ಸ್ವಲ್ಪ ಕೈ ಬಿಡ್ಲಾರ್ದ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ರಿ. ಹಿಂಗೆ ಯಾಕೆ ಮಿಕ್ಸ್ ಮಾಡ್ಕೊತ ಇರ್ಬೇಕಪ್ಪ ಅಂತಂದ್ರೆ ತಳ ಹಿಡಿಬಾರ್ದು ನೋಡ್ರಿ. ಸಾಬುದಾನಿ ಎಲ್ಲ ತಳಕ್ಕೆ ಹೋಗ್ಕೊಂತು ಹಾಲಷ್ಟ ಮ್ಯಾಲೆ ಉಳಿತೈತ್ರಿ. ಹಂಗೆ ಆಗಬಾರ್ದು ಅಂದ್ರೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಮತ್ತು ಈಗ ನೋಡ್ರಿ, ನಾವು ಕ್ಯಾರೆಟ್ ತುರಿ ತೊಗೊಂಡಿದ್ವಲ್ರಿ, ಅದ ಕಪ್ ಅಳತೆಯಿಂದ 1 ಕಪ್ಗೆ ಸ್ವಲ್ಪ ಕಡಿಮೆ ಇರುವಷ್ಟು ನಾವಿಲ್ಲಿ ಸಕ್ಕರೆ ಹಾಕೊಂಡಿವ್ರಿ. ನಾವಿಲ್ಲಿ ಡೈಲಿ ಬಳಸುವಂಥ ಸಕ್ಕರೆ ಹಾಕೊಂಡಿವ್ರಿ. ನೀವು ಬೇಕಾದ್ರೆ ಇದಕ್ಕೆ ಆರ್ಗ್ಯಾನಿಕ್ ಸಕ್ಕರೆ ಆದರೂ ಹಾಕೋಬಹುದ್ರಿ. ಮತ್ತು ಹಿಂಗೆ ಸಕ್ಕರೆ ಹಾಕೊಂಡ್ಮೇಲೆ ಭಾಳ ಹೊತ್ತಿನ ತನಕ ಇದನ್ನು ಕುದಿಸ್ಕೋಬಾರ್ದ್ರಿ. ಯಾಕಂದ್ರೆ ಇದನ್ನು ಜಾಸ್ತಿ ಹೊತ್ತಿನ ಕುದಿಸಿದ್ವಿಪ್ಪ ಅಂತಂದ್ರೆ ಗಟ್ಟಿ ಆಗತ್ರಿ. ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ರಿ. ಮತ್ತು ಹಿಂಗೆ ಕುದಿಸ್ಕೊಳ್ಳುವಾಗನು ಕೈ ಬಿಡ್ಲಾರ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ನಾವಿಲ್ಲಿ ಲಾಸ್ಟಿಗೆ ಸಕ್ಕರೆ ಹಾಕಿವಲ್ರಿ, ಈ ಸಕ್ಕರೆ ಸ್ವಲ್ಪ ಕರಗ್ಬೇಕು ನೋಡ್ರಿ. ಕರಗೇತಿ ಅಂತ ಗೊತ್ತಾಗೋವರೆಗೂ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಮತ್ತು ಸಕ್ಕರೆ ಕರಗೇತಿ ಅಂತ ಅನಿಸ್ತು ಅಂತಂದ್ರೆ ಗ್ಯಾಸ್ನ ಆಫ್ ಮಾಡ್ಕೊರಿ. ಮತ್ತು ಹಿಂಗೆ ಸಕ್ಕರೆ ಹಾಕೊಂಡ್ಮೇಲೆ ಜಸ್ಟ್ ಒಂದ ಒಂದು ಕುದಿ ಹಿಂಗೆ ಬಂದ್ರೆ ಸಾಕು ನೋಡ್ರಿ. ಈಗ ನೋಡ್ರಿ, ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡೀವ್ರಿ. ಮತ್ತು ಈಗ ಇದಕ್ಕೆ ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಡ್ರೈ ಫ್ರೂಟ್ಸ್, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನೀವು ಈ ಪಾಯಸಕ್ಕೆ ನಿಮಗೆ ಬೇಕಾದಂಥ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕೊಂಡೀವಿ ನೋಡ್ರಿ. ಹಿಂಗೆ ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಸಾಬುದಾನಿ ಪಾಯಸ ಮಾಡ್ಕೊಳ್ಳುವಾಗ ಕ್ಯಾರೆಟ್ ಜೊತೆಗೆ ಹಾಲು ಹಾಕೊಂಡಾಗ ಒಂದು 2ರಿಂದ 3 ನಿಮಿಷ ಕುದಿಸ್ಕೋಬೇಕ್ರಿ. ಮತ್ತು ಸಾಬುದಾನಿ ಹಾಕೊಂಡ್ಮೇಲೂ ಅಷ್ಟೇ ಒಂದು 2ರಿಂದ 3 ನಿಮಿಷ ಅಷ್ಟೇ ಕುದಿಸ್ಬೇಕ್ರಿ. ಮತ್ತು ಇನ್ನೇನು ಗ್ಯಾಸ್ನ ಬಂದ್ ಮಾಡ್ತೀವಿ ಅಂದಾಗ ಅದಕ್ಕೆ ನಾವು ಸಕ್ಕರೆ ಸೇರಿಸ್ಕೋಬೇಕ್ರಿ. ಮತ್ತು ಸಕ್ಕರೆ ಕರಗಿ ಒಂದು ಕುದಿ ಬಂದ ತಕ್ಷಣ ಈ ಗ್ಯಾಸ್ನ ಆಫ್ ಮಾಡ್ಕೋಬೇಕು ನೋಡ್ರಿ. ಈಗ ರೆಡಿ ನೋಡ್ರಿ ಈ ಸಾಬುದಾನಿ ಪಾಯಸ.
ಈಗ ನೀವ ನೋಡಾತಿರಲ್ರಿ, ಈ ಸಾಬುದಾನಿ ಪಾಯಸದ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ನೀವು ಈ ಪಾಯಸನ ಇಡೀ ದಿನ ಇಟ್ಟರು ಇದ್ರ ಕನ್ಸಿಸ್ಟೆನ್ಸಿ ಹಿಂಗೆ ಇರುತ್ತೆ ನೋಡ್ರಿ. ಈ ಪಾಯಸದ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೀವ ನೋಡಿದ್ರಲ್ರಿ, ಜಸ್ಟ್ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು ಮತ್ತು ಯಾವುದೇ ರೀತಿಯಾದಂತಹ ಕಲರ್ ಬಳಸಲಾರ್ದ ಇಷ್ಟು ಸೂಪರ್ ಆಗಿರುವಂತಹ ಸಾಬುದಾನಿ ಪಾಯಸನ ಮಾಡೋದು ಹೆಂಗಂತ. ಈ ಪಾಯಸನ ಮನಿ ಒಳಗೆ ಒಂದು ಸಲ ಟ್ರೈ ಮಾಡ್ರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ಪಾಯಸನ ನೀವು ಶಿವರಾತ್ರಿಗೆ ಉಪವಾಸ ಮಾಡ್ತೀರಲ್ರಿ, ಆವಾಗನೂ ಮಾಡ್ಕೋಬಹುದು ನೋಡ್ರಿ. ಈ ಸಲ ಶಿವರಾತ್ರಿಗೆ ಈ ಒಂದು ಪಾಯಸನ ಟ್ರೈ ಮಾಡಿ ನೋಡ್ರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.